Hi hello good morning friends, ಎಲ್ಲರೂ ಹೆಂಗದೀರಾ? ಎದ್ಬಿಟ್ಟು ಬೆಳೆ ಬೆಳಗ್ಗೆನೆ ಹಾಲು ಹಾಲು ಮತ್ತು ಅದೇನೋ ಬಾದಾಮಿ ಪೌಡ್ರು ತಂದ್ಬಿಟ್ಟು ಒಂಚೂರು ಸಾಬುದಾನದ ಅದೇನೋ ಕುಡಿದ್ಬಿಟ್ಟೆ. ಬೆಳ ಬೆಳಗ್ಗೆ ತಿಂಡಿಗೆ ಮುದ್ದೆ ಉಂಡ್ಕೊಂಡು ಕಾಳು ಸಾರು ಉಂಡ್ಕೊಂಡು ಕಾಲೇಜಿಗೆ ರೆಡಿಯಾಗಿ ಹೊಂಟದ್ದು ಹಿಂಗೆಯಾ ನೋಡಿ, ಏನು ಚಂದ ಕಾಣ್ತೀನಲ್ಲ. ಡೈಲಿ ಅದೇ ಥರ ಸೇಮ್ ಲುಕ್ಕು, ಏನು ಚೇಂಜ್ ಆಗೋಕ್ಕಿಲ್ಲ. ಅಪರೂಪಕ್ಕೆ ಒಂದ್ಸಲ ಚೇಂಜ್ ಆಗ್ಬೋದು. ಹಿಂಗೆ ಬ್ಯಾಗ್ ಹಾಕೊಂಡು ಹಂಗೆ ನಡ್ಕೊಂಡು ಹೊಂಟೆ ಕಾಲೇಜ್ ಕಡೆಗೆ. ಹೋಗ್ತಿದ್ದಂಗೆ ನಮ್ಮ ಸಂಗರ್ಗಟ್ಟೆ ಹೋಗೋಸಿ ಬೆಳ ಬೆಳಗ್ಗೆ ಹೆಂಗಿರ್ತದೆ ಅಂತ ತೋರಿಸ್ದೆ ನೋಡಿ. ಸಂದಾಗಿ ಕಾಣ್ತದಲ್ಲ ನಮ್ಮೂರು, ಹೆಂಗದೆ ಹೇಳ್ಬಿಡಿ. ಹಿಂಗೆ ಹೋಗ್ತಾ ಹೋಗ್ತಾ ನಮ್ಮ ಯೂನಿವರ್ಸಿಟಿ ಗೇಟ್ ಯಾಕೆ ಬರ್ತದೆ ಅಂತ ಎಲ್ಲ ಸರಿ ಮಾಡ್ತವ್ರೆ, ಜೊತೆ ಬಣ್ಣನೂ ಸೇರಿ ಹೊಡಿತವ್ರೆ. ನಮ್ಮ ಯೂನಿವರ್ಸಿಟಿ ವೀಡಿಯೋ ಏಟ್ ಕಿತ ಮಾಡಿದ್ರು ಸಮಾಧಾನನೇ ಆಗಾಗಿಲ್ಲ ಗುರು. ಆಟೋ ಒಂದು ಸಂದಾಗದೆ ನೋಡ್ತಾ ಇದ್ರೆ ಹಂಗೆ ಮೈ ಮರ್ತೋಗ್ಬಿಡ್ತೀವಿ. ಆಟೋ ಒಂದು ಸಂದಾಗದೆ ನಮ್ಮ ಕುವೆಂಪು ಯೂನಿವರ್ಸಿಟಿ. ಆ ಮಧ್ಯೆ ನಾವು ನಡ್ಕೊಂಡು ಹೋಗ್ತಿದ್ರೆ ಆಹಾ, ಹ್ಞೂ ಆ ಕ್ಷಣನೇ ಬ್ಯಾರೆ ಬುಡಿ. ಅದು ನೋಡ್ದವ್ರಿಗೆ ಮಾತ್ರ ಗೊತ್ತಾಯ್ತದೆ, ಹೇಳೋಕ್ಕಿಂತ ಅದನ್ನು ಫೀಲ್ ಮಾಡಬೇಕು. ಹೋಗ್ತಿದ್ದಂಗೆ ನನ್ನನ್ನು welcome ಮಾಡೋಕ್ಕೆ ನಮ್ಮ ಅಂಗಣ್ಣ ಮ್ಯಾಗಂಗೋಸ್ಕರ ಕಾದಂಗಿತ್ತು. ಹೆಂಗೆ ಕುಂತವ್ ನೋಡಿ, ಬೋ ಪಸಂದಂಗೆ ಕಾಣ್ತವ್ನೆ. ಹಾಗೆ ನಮ್ಮ ಕುವೆಂಪು ಯೂನಿವರ್ಸಿಟಿದು ಒಂದು ಕುವೆಂಪುದು ವೀಡಿಯೋ ತೋರಿಸಿಲ್ಲ ಅಂದರೆ ಹೆಂಗೆ ಸಂದಾಗದೆ ಅಲ್ವಾ? ಅದು ನೋಡ್ತಿದ್ದಂಗೆ ಹಂಗೆ ಆ ಕಡೆ ಜಿಂಕೆನೆಲ್ಲ ಒಸಿ ತೋರಿಸ್ದೆ. ತೋರಿಸ್ತಿದ್ದಂಗೆ ನೆನ್ನೆ ಹೆಂಗೆ ವೀಡಿಯೋ ಮಾಡಿಕೊಂಡು ಅದೇ ಥರ ಇವತ್ತೂ ಕೂಡ ನಮ್ಮ ಅಂಗಣ್ಣಗಳನ್ನ ತೋರಿಸ್ತಾ ಇದ್ದೆ ಗುರು ನಿಮಗೆ. ನೋಡಿ ಏನು ಸಂದ ಕೂತ್ಕೊಂಡವೆ. ಆದರೂ ನಮ್ಮ ಯೂನಿವರ್ಸಿಟಿನಾಗೆ ಇಂಥದ್ದೆಲ್ಲ ನಿಮ್ಗೆ ತೋರಿಸ್ಬೇಕು ಅಂದರೆ ನಂಗೆ ಭಾಳ ಖುಷಿ ಆಯ್ತದೆ. ಇನ್ನೊಂದು ಕಾಲೇಜಿಗೆ ಹೋಗ್ತಿದ್ದಂಗೆ ಎಲ್ಲ ನನ್ನ ಕ್ಲಾಸ್ ರೂಮ್ಮೇಟ್ಸ್ ಸಿಕ್ಕಿದ್ರು, ಸಾರಿ ಕ್ಲಾಸ್ಮೇಟ್ಸ್ ಎಲ್ಲ ಸಿಕ್ಕಿದ್ರು. ಸಿಕ್ತಿದ್ದಂಗೆ ಮತ್ತು ಒಳಗೆ ಹೋದೆ, ಒಳಗೆ ಹೋಗಿ ವೀಡಿಯೋ ಮಾಡಿದೆ. ಡೈಲಿ ನನ್ನೊಂದು ಅಭ್ಯಾಸ ಅಂದರೆ ಬೋರ್ಡ್ ಮೇಲೆ ಡೇಟು ಮತ್ತು ಡೇ ಬರೆಯೋದು. ನಂಗೆ ಅದೇನೋ ಗೊತ್ತಿಲ್ಲ ಗುರುವೆ, ಡೈಲಿ ಹೋದ ತಕ್ಷಣ ಡೇ ಟು ಡೇ ಬರೀಲಿಲ್ಲ ಅಂದರೆ ಸಮಾಧಾನನೇ ಆಗೋಕ್ಕಿಲ್ಲ. ಅದು ಬರ್ದಾಗಷ್ಟೇ ನಂಗೆ ಸಮಾಧಾನ ಆಗೋದು. ಒಟ್ನಲ್ಲಿ ಕಾಲೇಜಿಗೆ ಬೆಳ ಬೆಳಗ್ಗೆ ಹೋಗ್ತಿದ್ದಂಗೆ ಡೇ ಟು ಡೇ ಬರೆದು ಬಿಡಬೇಕು, ಆವಾಗಲೇ ಮನ್ಸಿಗೆ ಸಮಾಧಾನ. ಇನ್ನೇನು ಕ್ಲಾಸ್ ಕೇಳ್ಕೊಂಡು ಹತ್ತು ನಿಮಿಷ ಬ್ರೇಕಲ್ಲಿ ಹೋಗಿ ಒಂದು ಕೋಡ್ಬಳೆ ಹಾಲ್ಕೋವಾ ತಿನ್ಕೊಂಡೆ. ಕ್ಲಾಸ್ ಮಾತ್ರ ಇವತ್ತು ಬ್ಯಾಗ ಮುಗಿಸ್ಕೊಂಡು ಒಂದು ಪೀರಿಯಡ್ ಬ್ಯಾಗನೇ ಮುಗಿಸ್ಕೊಂಡು ಬಂದೆ. ಯಾಕಂದರೆ ಫುಲ್ಲು ಕೋಲ್ಡ್ ಆಗಿಬಿಟ್ಟಿತ್ತು. ಆಸ್ಪತ್ರೆಗೆ ಹೋಗುಮ ಅಂತ ಅಂದ್ಬಿಟ್ಟು ಮ್ಯಾಮ್ ಹೋಗಿ ಬರ್ತೀನಿ ಅಂತ ಅಂದ್ಬಿಟ್ಟು ನಮ್ಮ ರುಮಾನ ಮ್ಯಾಮಿಗೆ ಹೇಳ್ಬಿಟ್ಟು ಹಂಗೆ ಗಾಡಿ ತಿರುಗಿಸ್ಕೊಂಡು ಆಸ್ಪತ್ರೆ ಕಡೆಗೆ ಹೊಂಟೆ. ಯಾಕಂದರೆ ಫುಲ್ ಶೀತ ಆಗಿತ್ತು, ಸೀನಿ ಸೀನಿ ಸಾಕಾಗಿ ಹೋಗ್ಬಿಟ್ಟಿತ್ತು. ಹೋಗ್ತಿದ್ದಂಗೆ ಇದು ನೋಡಿ ನಮ್ಮ ಕುವೆಂಪು ಯೂನಿವರ್ಸಿಟಿಲಿರುವಂತಹ ಒಂದು ಅದ್ಭುತವಾದ ಆಸ್ಪತ್ರೆ. ನೋಡೋಕೆ ಮಾತ್ರ ಭಾಳ ಸಂದಾಗತ್ತೆ. ನೀವು ಹೊರಗೆ ನೋಡಿ ಡಿಸೈಡ್ ಮಾಡಬೇಡಿ, ಒಳಗೆ ನೋಡಿ ಡಿಸೈಡ್ ಮಾಡ್ಕೊಳ್ಳಿ. ಹೋಗ್ತಿದ್ದಂಗೆ ನನ್ನ ಎಕಡಗಳ್ನ ಹೊರಗೆ ಬಿಟ್ಬಿಟ್ಟು ಒಳಗೆ ಎಂಟ್ರಿ ಕೊಟ್ಬಿಟ್ಟು ಹಂಗೆ ನನ್ನ ತೂಕನೂ ಚೆಕ್ ಮಾಡಿದೆ ಗುರು. ಐವತ್ತು ಕೆ ಜಿ ಇದ್ದೆ. ನನ್ನ ತೂಕ ನೋಡಿ ನನಗೆ ಸಾಕು, ಯಾಕಂದರೆ ನಲ್ವತ್ತೊಂಬತ್ತಿದ್ದವಳು ಐವತ್ತು ಆಗ್ಬಿಟ್ಟಿದ್ದೀನಿ.
ಕೊನೆಗೆ ಶೀತಕ್ಕೆ ಮತ್ತು ಗ್ಯಾಸ್ಟ್ರಿಕ್ಕಿಗೆ ಮಾತ್ರೆ ಕೊಟ್ಟರು. ಗ್ಯಾಸ್ಟ್ರಿಕ್ಕಿಂದ ಏನು ನಾನು ಕೇಳಿರಲಿಲ್ಲ, ಕೆಲವೊಬ್ರಿಗೆ ಮಾತ್ರೆ ನುಂಗಿದ್ರೆ ಆಗಲ್ವೇ, ಅದಕ್ಕೋಸ್ಕರ ಅವ್ರಿಗೆ ಗ್ಯಾಸ್ಟ್ರಿಕ್ಕಿಂದ ಕೊಟ್ಬಿಡ್ತಾರೆ. ಹೋಗ್ತಿದ್ದಂಗೆ ಇನ್ನೇನು ತೋರ್ಸ್ಕೊಂಡಾತು, ತೋರ್ಸ್ಕೊಂಡು ಮಾತ್ರೆ ಇಸ್ಕೊಳ್ಳೋಣ ಅಂತ ಹೋದೆ ಅಲ್ಲಿಗೆ. ಹೋಗ್ತಿದ್ದಂಗೆ ಅಕ್ಕ ಇದ್ದವರು ಯಾವುದಾದ್ರು ಮಾತ್ರೆಗಳನ್ನೆಲ್ಲ ಹಂಗೆ ಕೊಡೋಕ್ಕೆ ಮುಂಚೆ ಅವ್ರು ಎಂಟ್ರಿ ಮಾಡಿಕೊಂಡು ನನಗೆ ಸೈನ್ ಹಾಕಕ್ಕೆ ಕೊಟ್ಬಿಟ್ರು. ನಾನು ಅದು ಏನು ಸೈನ್ ಹೊಡೆದೆ ಅಂತ ನನಗಂತೂ ಗೊತ್ತಾಗಿಲ್ಲ ಗುರುವೆ. ನೋಡಿದ್ರಾ ಹೆಂಗದೆ ಒಳಗೆ ಸಖತ್ತ ಮೇಂಟೈನ್ ಮಾಡವ್ರೆ. ನಿಜವಾಗ್ಲೂ ನಮ್ಮ ಕುವೆಂಪು ಯೂನಿವರ್ಸಿಟಿಲಿ ಓದ್ತಿರೋರು ನಾವೇ ಅದೃಷ್ಟವಂತರು. ಒಳ್ಳೆ ಕ್ಯಾಂಪಸ್ ಹೋದೆ, ಒಳ್ಳೆ ಆಸ್ಪತ್ರೆನೂ ಹೋದೆ ಗೊತ್ತಾ. ಏನು ಚಂದಾಗೈತಲ್ಲ ಸಿಸ್ಟಮ್ಮು ಹಂಗೆ ಗುರು, ಚಂದಾಗದೆ. ನಮ್ಮ ಯೂನಿವರ್ಸಿಟಿಲಿರೋರು ನಾವೇ ಅದೃಷ್ಟವಂತರು.
ಇದು ಊಟಕ್ಕಿಂತ ಮುಂಚೆ ಬೆಳಗ್ಗೆ ರಾತ್ರಿ, ಇದೆರಡು ಊಟಕ್ಕಾದ್ಮೇಲೆ ಬೆಳಗ್ಗೆ ರಾತ್ರಿ.
ಸೈನ್ ಮಾಡಿದ್ದು ನೋಡಿ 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 ಸಾಕಾಯ್ತಾ ನೋಡಿ, ಹಂಗೆ ಮಾತ್ರೆನೂ ಕೊಟ್ಬಿಟ್ರು. ಯಾವ ಒಂದು ನಾಲ್ಕು ನಾಲ್ಕು ಕೊಟ್ಬಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಗೆ ನುಂಗಿ, ಆಮೇಲೆ ಉಂಡ್ಮೇಲೆ ನುಂಗಿ ಅಂತ ಅಂದ್ಬಿಟ್ಟು ಒಂದು ಓಸಿ ಮಾತ್ರೆಗಳನ್ನ ಕೊಟ್ಟು ಕಳ್ಸಿದ್ರು. ಇನ್ನೇನು ಮಾತ್ರೆ ತಗೊಂಡು ನಾನು ಹೊಂಟಿದ್ದೆ ನಮ್ಮ ಮನೆ ಕಡೆಗೆ. ಯಾಕಂದರೆ ಸೀನದನ್ನ ಮತ್ತು ಶೀತನ ಬೇರೆ ಯಾರಿಗೂ ಅಂಟಿಸ್ಬಾರ್ದು ಅಂತ. ಹೋಗೋಕ್ಕೂ ಮುಂಚೆ ಇನ್ನೊಮ್ಮೆ ನಮ್ಮ ಶಂಕರಘಟ್ಟ ಗೇಟಿನ ಕಡೆ ಹೊಂಟಕ್ಕೂ ಮುಂಚೆ ಅಲ್ಲಿದೆಲ್ಲ ಸರೌಂಡಿಂಗಲ್ಲಿ ಹಾಗೆ ವೀಡಿಯೋ ಮಾಡ್ಕೊಂಡು ಲಬಕ್ಕಂತ ನಮ್ಮ ಮನೆಗೆ ಹೊಂಟೆ ಗುರು. ನೋಡಿ ನೋಡಿ ನಾ ನೇಚರ್ನ ನೋಡಿ, ಹೊರಗಿಂದ ಏನು ಚಂದ ಕಾಣ್ತದೆ. ಹೋಗ್ತಿದ್ದಂಗೆ ನಮ್ಮ ನಯನ ಸಿಕ್ಬಿಟ್ಲು, ಫುಲ್ ಖುಷಿ ಆಯಿತು. ಸಿಕ್ತಿದ್ದಂಗೆ ಮತ್ತಿನ್ನೇನು ಅವಳ ಹತ್ರ ಮಾತಾಡ್ಕೊಂಡು ಮನೆಗೆ ಬಂದೆ. ಮನೆಗೆ ಬರ್ತಿದ್ದಂಗೆ ಇವ್ನು ಕಾಲು ಮುರ್ಕೊಂಡು ಅವ್ನು ಸಿಕ್ಕಿದ್ನಲ್ಲ, ಅವ್ನು ಸಾಕಿದ್ವಲ್ಲ, ಅವ್ನು ನೋಡಿ ಭಾರಿ ನುಲಿತಿದ್ದ.
ಏನೋ ನಿಂದು?
ಬಡ್ಡಿ ಮಗನ ಚೈನ್ ಹಾಕ್ಬಿಟ್ರೆ ಹೊರಗೆಲ್ಲ ಆಟಾಡೋಕೆ ಹೋಗಿದ್ದಾನೆ. ಆ ಟೈಮಲ್ಲಿ ಯಾರೋ ಅವ್ನ ಕತ್ತಲ್ಲಿದ್ದ ಚೈನೇ ಬಿಚ್ಕೊಂಡ್ರು.
ಹ್ಞೂ,
ಇವಾಗ ನೋಡ್ರೆ ಮನೇಲಿರೋ ಯಾವುದೋ ಹಗ್ಗ ಕಟ್ಟಿ ಬಿಟ್ಬಿಟ್ಟಿದ್ದೀವಿ.
ಏನೋ ನಿಂದು?
ಇವೆರಡು ಕೂಡ ರೆಸ್ಕ್ಯೂ ಮಾಡಿರೋ ಡಾಗು ಫ್ರೆಂಡ್ಸು. ಇವನಂತೂ ಸೊಂಟ ಮುರ್ಕೊಂಡು ಹೋಗ್ಬಿಟ್ಟಿದ್ದ ಆಕ್ಸಿಡೆಂಟಲ್ಲಿ ಸಣ್ಣಕ್ಕಿದ್ದಾಗ.
ಏನೋ ನಿಂದು?
ಇನ್ನೇನು ಇವನನ್ನು ಮಾತಾಡ್ಸ್ಕೊಂಡು ನಾನು ಬಂಗಾರಿ ಹತ್ರ ಒಳಗೆ ಬಂದೆ.
ಬಾ
ಬತ್ತಿದ್ದಂಗೆ ಫುಲ್ ಖುಷಿ ಅವನು.
ಬಂಗಾರಿ.
ಇನ್ನೇನು ಮಧ್ಯಾಹ್ನ ಊಟಕ್ಕೂ ಸಾಬುದಾನದ್ದು ಅದೇನೋ ಮಾಡ್ಕೊಂಡಿದ್ದೆ, ಅದೇ ಸ್ವೀಟನ್ನು ಕುಡ್ದೆ, ಹೆಲ್ತಿಗೆ ಒಳ್ಳೇದು ಅಂತ. ಆಮೇಲೆ ಇನ್ನೇನು ಮಾತ್ರೆಗಳನ್ನ ನುಂಗೋಣ ಅಂತ ಅನಿಸ್ತು. ಸುಸ್ತಾಗ್ಬಿಡ್ತು, ಮುಖ ಎಷ್ಟು ಕೆಂಪಗಾಗ್ಬಿಟ್ಟಿದೆ ನೋಡಿ. ಆ ಮಾತ್ರೆಗಳನ್ನ ಕೆಳಗೆ ಸುರ್ಕೊಂಡು ಇನ್ನೇನು ಊಟ ಆಗಿದ್ರಿಂದ ಮತ್ತೇನು ಗ್ಯಾಸ್ಟ್ರಿಕ್ಕಿನ ನುಂಗಕ್ಕೋಗಿಲ್ಲ. ಅದೇನು ಸೀತಕ್ಕೆ ಮಾತ್ರೆ ಕೊಟ್ಟಿದ್ರಲ್ಲ, ಅದೇ ಮಾತ್ರೆನ ತಕ್ಕೊಂಡು ಕೈ ಮೇಲೆ ಹಾಕೊಂಡು ನುಂಗೋಣ ಅಂತ ಹೊಂಟ್ಬಿಟ್ಟೆ ಗುರು. ಕಾಲೇಜಿಗೆ ತಗೊಂಡೋಗಿದ್ನಲ್ಲ ಅದೇ ಬಟ್ಲಿಗೆ ನೀರಿದ್ವು, ಆ ಬಾಟ್ಲಿಗೆ ನೀರು ಹಂಗೆ ತಕ್ಕೊಂಡು ಆ ಮಾತ್ರೆ ನುಂಗುಮ ಅಂತ ಅಂದ್ಬಿಟ್ಟು ಕೈ ಒಳ ಬಿಡಿಸ್ಕೊಂಡು ಮಾತ್ರೆ ನುಂಗ್ದೆ. ಆಹಾ, ಮಾತ್ರೆ ನುಂಗಿದ್ಮೇಲಂತೂ ಎಂಥ ನಿದ್ದೆ ಗೊತ್ತಾ ಗುರುವೇ. ಗೊತ್ತಿಲ್ಲ, ನಾನು ಆಲ್ರೆಡಿ ಮಧ್ಯಾಹ್ನ ಮಕ್ಕಂಡವಳು, ಎದ್ದಿರೋದೆಯ ಏಟೊತ್ತಿಗೆ ಸಂಜೆ ಐದು ಮುಕ್ಕಾಲು ಆರು ಗಂಟೆಗೆ ಎದ್ದಿದ್ದೀನಿ. ಆಟೋ ನಿದ್ದೆ ಬಂದ್ಬಿಟ್ಟಿತ್ತು. ಇನ್ನೇನು ಮಲಗೋಣ ಅಂತ ಅಂದ್ಬಿಟ್ಟು ಮಾತ್ರೆ ನುಂಗಿ ಮಲ್ಕೊಂಡೆ. ಎಲ್ರಿಗೂ ಗುಡ್ ನೈಟು. ಆಮೇಲೆ ಮಲ್ಗಿದ್ಮೇಲೆ ಎದ್ದಿದ್ದು ಹಿಂಗೆ. ಯಾರೆಲ್ಲ ವೀಡಿಯೋ ನೋಡಿದ್ರಿ, thank you so much. ಹಿಂಗೆ ವೀಡಿಯೋ ನೋಡ್ತಾಯಿರಿ, ಬೆಳೆಸ್ತಾಯಿರಿ. Bye, take care, love you all. <laughs>